ನಮಸ್ಕಾರ ವೀಕ್ಷಕರೇ, Anandasutra ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಈ ವರ್ಷ ನಿಮಗೆ ಯಾವ ರೀತಿ ಪ್ರಭಾವ ಇರುತ್ತೆ, ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕಾಗತ್ತೆ, ಏನೆಲ್ಲ ಎಚ್ಚರಿಕೆ ವಹಿಸಬೇಕಾಗತ್ತೆ ಅಂತ ತಿಳ್ಕೊಳ್ಳೋಣ.
ನಿಮ್ಮ ಡೇಟ್ ಆಫ್ ಬರ್ತ್ ಏನಾದರೂ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತಾಗಿದ್ದರೆ ನೀವು ಚಂದ್ರದೇವನ್ನ ಫಾಲೋ ಮಾಡಬೇಕಾಗತ್ತೆ. ಚಂದ್ರನ ಪ್ರಭಾವ ಇರುವವರು ಭಾವನಾತ್ಮಕವಾಗಿ, ಕಲಾತ್ಮಕವಾಗಿ ಉದಾರ ಮನಸ್ಸಿನವರಾಗಿರ್ತೀರ. ಆದರೆ ಕೆಲವೊಮ್ಮೆ ಅತಿಯಾಗಿ ಒತ್ತಡಕ್ಕೆ ಒಳಗಾಗ್ಬಿಡ್ತೀರ. ಅದಕ್ಕೆ ಯಾರ ಮೇಲೂ ತುಂಬ ಎಮೋಷ್ನಲಿ ಅಟ್ಯಾಚ್ಮೆಂಟ್ ಇಟ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ನಿಮ್ಮ ಭಾವನೆಗಳನ್ನು ನಿಯಂತ್ರಿಸುವುದು ತುಂಬ ಮುಖ್ಯವಾಗಿರುತ್ತೆ. ಸೊ ಬನ್ನಿ, ನಿಮ್ಮ ಜೀವನದ ಪ್ರಮುಖ ಕ್ಷೇತ್ರಗಳ ಮೇಲೆ ಏನು ಪರಿಣಾಮ ಇದೆ ಅಂತ ನೋಡೋಣ. ಜಾಬ್ ಅಂತ ಬಂದರೆ ಈ ವರ್ಷ ಜವಾಬ್ದಾರಿಯುತ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಭಾವನಾತ್ಮಕವಾಗಿ ಪ್ರಭಾವಿತಗೊಳ್ಳದೆ ಬುದ್ಧಿಯನ್ನು ಬಳಸಿದ್ರೆ ಒಳ್ಳೆಯ ಫಲಿತಾಂಶ ನಿಮ್ಮದಾಗುತ್ತೆ. ನಿಮ್ಮ ಸಹೋದ್ಯೋಗಿಗಳ ಜೊತೆ ಸ್ನೇಹ ಭಾವದಿಂದ ಇರಬೇಕಾಗುತ್ತೆ. ಈ ರೀತಿ ಇರೋದ್ರಿಂದ ನಿಮಗೆ ಕೆಲಸಗಳು ಈಸಿಯಾಗಿ ಆಗುತ್ತೆ. ಇನ್ನು ನೀವು ಕೀಳರಿಮೆ ಭಾವನೆಗೆ ಒಳಗಾಗಬಾರ್ದು. ಸ್ವಲ್ಪ ಆತ್ಮವಿಶ್ವಾಸನ ಜಾಸ್ತಿ ಮಾಡ್ಕೊಳ್ಳಿ. ಅತಿಯಾಗಿ ಸಹಾಯ ಮಾಡೋಕ್ಕೆ ಹೋಗಬೇಡಿ, ಏಕೆಂದರೆ ಅದು ಬೇರೆ ರೀತಿಯಾಗಿ ನಿಮಗೇನೆ ತಿರುಗೇಟು ಕೊಡೋ ಚಾನ್ಸಸ್ ಇರುತ್ತೆ. ಇನ್ನು ವ್ಯಾಪಾರ ವ್ಯವಹಾರ ಅಂತ ಬಂದರೆ ಕಲಾತ್ಮಕ, ಆಹಾರ, ಪ್ರವಾಸ, ಬಟ್ಟೆ ವ್ಯಾಪಾರ, ವೈದ್ಯಕೀಯ ಕ್ಷೇತ್ರಗಳಲ್ಲಿ ಉತ್ತಮ ಲಾಭದಾಯಕ ವರ್ಷ ಅಂತ ಹೇಳ್ಬೋದು. ಹಳೆ ಕಸ್ಟಮರ್ಸ್ಗಳ ಜೊತೆ ಒಳ್ಳೆ ಸಂಬಂಧ ಉಳಿಸ್ಕೊಂಡ್ರೆ ನಿಮಗೆ ಲಾಭ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಹೊಸ ಸಂಬಂಧಗಳಿಂದ ಪುನಃ ವಿಚಾರಿಸಿ ಯಾವುದೇ ನಿರ್ಧಾರವನ್ನು ತಗೊಳ್ಬೇಕಾಗತ್ತೆ. ಇನ್ನು ನೀವು ಭಾವನಾತ್ಮಕವಾಗಿ ವ್ಯವಹಾರನ ಯಾವುದೇ ಕಾರಣಕ್ಕೂ ನಿರ್ಧಾರ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಸಹಾಯ ಮಾಡೋ ನೆಪದಲ್ಲಿ ಯಾರಿಗಾದ್ರೂ ಹೆಚ್ಚು ಹಣನ ಸಾಲ ಅಂತ ಹೇಳಿ ಕೊಡೋಕ್ಕೆ ಹೋಗಬೇಡಿ. ಸೊ ಅದು ನಿಮಗೆ ವಾಪಸ್ ಬಂದರೂ ಬರುತ್ತೆ, ಬರ್ದೇನೂ ಇರುತ್ತೆ, ಹೇಳೋದಕ್ಕಾಗಲ್ಲ ಅಲ್ವಾ? ಹಾಗೆ
ಆರೋಗ್ಯ ವಿಷಯಕ್ಕೆ ಬಂದರೆ ನೀವು ನಿದ್ದೆನ ಸಮರ್ಪಕವಾಗಿ ಮಾಡಿ, ಇದರಿಂದ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ನೀರಿನ ಅಂಶ ಇರುವಂಥ ಆಹಾರವನ್ನು ಹೆಚ್ಚು ಸೇವಿಸ್ತಾ ಬನ್ನಿ. ಚಂದ್ರನ ಪ್ರಭಾವ ಇರೋರು ಶ್ವಾಸಕೋಶ, ಮೈಗ್ರೇನ್, ಹೊಟ್ಟೆ ಸಂಬಂಧಿತ ತೊಂದರೆಗಳಿಗೆ ಹೆಚ್ಚು ಪ್ರಭಾವಿತರಾಗ್ತೀರಾ. ನೀವು ತುಂಬ ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದು ನಿಮ್ಮ ದೈನಂದಿನ ಆರೋಗ್ಯವನ್ನು ದುರ್ಬಲಗೊಳಿಸುತ್ತೆ. ತೀವ್ರ ಹವಾಮಾನ ಬದಲಾವಣೆಗಳಲ್ಲಿ ಜಾಗರೂಕತೆಯಿಂದ ನೀವು ಬದುಕಬೇಕಾಗುತ್ತೆ. ಏಕೆಂದರೆ ಈಗ ಹೆವಿ ಬಿಸಿಲಾದರೂ ಬರ್ಬೋದು, ಮಳೆ ಆದರೂ ಬರ್ಬೋದು, ಎರಡೂ ತಡ್ಕೊಳೋ ಅಂಥ ಶಕ್ತಿ ನಿಮ್ಮಲ್ಲಿ ಇರಬೇಕಾಗತ್ತೆ. ಸೊ ಹೇಳಿದ್ದನ್ನು ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ.
ತುಂಬ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಇದು ಹವಾಮಾನ ಬದಲಾವಣೆ ಆಗೋದ್ರಿಂದ ಸ್ವಲ್ಪ ಚೇಂಜಸ್ ಆಗುತ್ತೆ. ಸೊ ಆದಷ್ಟು ಫುಡ್ಡಲ್ಲಿ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಫೈನಾನ್ಸ್ ಅಂತ ಬಂದಾಗ ಈ ವರ್ಷ ಹಣ ಸಂಪಾದನೆ ಹೆಚ್ಚಾಗುತ್ತೆ. ಆದರೆ ದುಬಾರಿ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಸೊ ಕಡಿಮೆ ಮಾಡಿದ್ರೆ ನಿಮಗೆ ಒಳ್ಳೆಯದು. ಯಾವುದಾದ್ರೂ ಆಸ್ತಿ ಖರೀದಿಸಬೇಕಂದ್ರೆ ಒಳ್ಳೆ ಟೈಮ್ ಇದೆ, ತೊಗೋಬೋದು. ಆದರೆ ತಾಳ್ಮೆಯಿಂದ ತೊಗೋಬೇಕಾಗುತ್ತೆ. ಭಾವನಾತ್ಮಕವಾಗಿ ಇನ್ಫ್ಲೂಯೆನ್ಸ್ಡ್ ಆಗಿ ಯಾವುದೇ ರೀತಿ ಹಣನ ಹೂಡಿಕೆ ಮಾಡೋಕ್ಕೆ ಹೋಗಬೇಡಿ.
ಹಿತೈಷಿಗಳ ಮಾತಿಗೆ ಒಳ್ಳೆಯ ವೀಕ್ಷಣೆ ಮಾಡದೆ ಹಣ ಹೂಡಿಕೆ ಮಾಡೋಕ್ಕೆ ಹೋಗಬೇಡಿ. ತಾತ್ಕಾಲಿಕ ಲಾಭದ ಆಸೆಗೆ ಜೊತೆಗಾರರನ್ನು ಬದಲಾಯಿಸಬೇಡಿ. ಇದೆಲ್ಲ ನಿಮ್ಮ ಭಾವನೆ ಮೇಲೆ ತುಂಬ ಪರಿಣಾಮ ಬೀರೋ ಚಾನ್ಸಸ್ ಇರುತ್ತೆ. ನಿಮ್ಮ ಲೈಫ್ನ ಅಪ್ ಅಪ್ ಆಗಿರೋದನ್ನ ಡೌನ್ ಮಾಡೋ ಚಾನ್ಸಸ್ಸು ಇರುತ್ತೆ. ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಅಂತ ಬಂದರೆ ಕಠಿಣ ಪರಿಶ್ರಮ ಮಾಡುವ ವರ್ಷ ಇದಾಗಿರುತ್ತೆ. ಕಷ್ಟಪಟ್ಟು ಕೂತ್ಕೊಂಡು ಓದಬೇಕು, ಅವ್ರ ಓನ್ ಎಫರ್ಟ್ಸ್ ಹಾಕಲೇಬೇಕಾಗುತ್ತೆ. ಕಲಿಕೆ ಮೇಲೆ ಒಳಗೊಳ್ಳಲು ಯೋಗ, ಧ್ಯಾನ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಕಾನ್ಸಂಟ್ರೇಷನ್ನ ಹತೋಟಿಯಲ್ಲಿ ಇಟ್ಕೊಳೋದಕ್ಕೆ ನೀವು ಯೋಗಾಭ್ಯಾಸ, ಮೆಡಿಟೇಷನ್ಸ್ ಆ ರೀತಿ ಏನಾದರೂ ಮಾಡಲೇಬೇಕಾಗುತ್ತೆ. ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಅಥವಾ ಏನಾದರೂ ಹೊಸದಾಗಿ ಕಲಿಯೋ ಆಪ್ಷನ್ಸ್ ಇದ್ದರೆ ಅದನ್ನು ಕಲ್ತ್ಕೊಳ್ಳಿ. ನಿಮ್ಮ ರಿಸಲ್ಟ್ಸ್ಗೆ ನೀವೇ ಜವಾಬ್ದಾರಿ ಆಗಿರ್ತೀರ ಈ ವರ್ಷ. ನಿಮ್ಮ ಸ್ನೇಹಿತರು ಹೇಳಿದ ಹಾಗೆ ಮಾತ್ರ ನಿರ್ಧಾರ ತೊಗೊಳಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ.
ಇನ್ನು ಸಂಬಂಧ ಅಥವಾ ರಿಲೇಷನ್ಶಿಪ್, ಫ್ಯಾಮಿಲಿ, ಹಸ್ಬೆಂಡ್ ವೈಫ್ ಅಂತ ಬಂದರೆ ಭಾವನಾತ್ಮಕವಾಗಿ ಹೆಚ್ಚು ಇಂಪಲ್ಸ್ ಆಗಕ್ಕೆ ಹೋಗಬೇಡಿ. ಮನೆಯಲ್ಲಿ ಶಾಂತಿ ಹಾಗೂ ಪ್ರೀತಿಯನ್ನು ಕಾಪಾಡಲು ಮೊದಲು ನೀವು ಕೇಳಿಸ್ಕೊಳೋ ಅಭ್ಯಾಸವನ್ನು ಮಾಡಿ. ಪತಿ ಪತ್ನಿಯರ ಮಧ್ಯೆ ಅರ್ಥ ಮಾಡ್ಕೊಳ್ಳೋ ಗುಣ ಇರಬೇಕು. ಆದರೆ ಅದೇ ಪ್ರೀತಿ ಜಾಸ್ತಿ ಆದರೆ ಸಂಬಂಧದಲ್ಲಿ ಸ್ವಲ್ಪ ಜಗಳ ಆ ರೀತಿಯೂ ಆಗುತ್ತೆ. ಹಾಗಾಗಿ ಬ್ಯಾಲೆನ್ಸ್ಡಾಗಿ ಇರಬೇಕಾಗುತ್ತೆ. ಇದೆಲ್ಲ ಅರ್ಥ ಮಾಡ್ಕೊಳೋಕ್ಕೆ ಸಣ್ಣದಾಗಿ ಒಂದು ಕತೆ ನೋಡ್ಕೊಬರೋಣ ಬನ್ನಿ. ಒಮ್ಮೆ ಶ್ರೀಕೃಷ್ಣನ ಅವರ ಮಗ ಪ್ರದ್ಯುಮ್ನ ಅವರು ಭಯಾನಕ ಯುದ್ಧಕ್ಕೆ ಸಿದ್ಧವಾಗಿರ್ತಾರೆ. ಆದರೆ ಅವರು ಅನಿಶ್ಚಿತ ಭಾವನೆಗಳಿಂದ ಬಳಲುತ್ತಿದ್ದುದನ್ನು ಕಂಡು ಶ್ರೀಕೃಷ್ಣ ಅವರು ಅವ್ರ ಮಗನಿಗೆ ಹೇಳ್ತಾರೆ, ಮಗನೇ, ನಿನ್ನ ಮನಸ್ಸನ್ನು ಸಮತೋಲನದಲ್ಲಿಟ್ಟುಕೊಂಡು ಕೆಲಸ ಮಾಡು, ಯಾವುದೇ ಗೊಂದಲಕ್ಕೆ ಒಳಗಾಗದಿರು. ನಿನ್ನ ಯುದ್ಧದ ಕಡೆ ಗಮನ ಹರಿಸಿದರೆ ನೀನು ಶ್ರೇಯಸ್ಸಾಗಿ ಹಿಂತಿರುಗಿ ಬರುವೆ ಎಂದು ಸಲಹೆ ಕೊಡ್ತಾರೆ. ಇದನ್ನು ಕೇಳಿದ ಪ್ರದ್ಯುಮ್ನ ಅವರು ಧೈರ್ಯದಿಂದ ಯುದ್ಧನ ಗೆದ್ದೇ ಬರ್ತಾರೆ. ಈ ಕಥೆಯಿಂದ ನಾವೇನು ತಿಳ್ಕೊಬೋದಪ್ಪ ಅಂದರೆ, ನಮ್ಮ ಭಾವನೆಗಳು ತುಂಬ ವ್ಯತ್ಯಾಸ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಭಾವನೆಗಳ ಒತ್ತಡಕ್ಕೆ ಒಳಗಾದರೆ ನಿರ್ಧಾರ ತಡವಾಗುತ್ತೆ. ಅದಕ್ಕೆ ನಾವು ದೊಡ್ಡವ್ರ ಮಾತನ್ನು ಸಹ ಗಮನದಲ್ಲಿಟ್ಕೊಂಡು ಮುಂದುವರಿಬೇಕು. ಹಾಗೆ ಶಾಂತಿಯಿಂದ ಇರೋದಕ್ಕೆ ಧ್ಯಾನವನ್ನು ಮಾಡ್ಕೋಬೇಕು, ತಾಳ್ಮೆಯಿಂದ ಇರಬೇಕು. ಈ ರೀತಿಯಾಗಿ ಇದ್ದು ನಾವು ನಿರ್ಧಾರಗಳನ್ನ ತಗೊಂಡು ಮುಂದುವರೆದ್ರೆ ಶ್ರೇಯಸ್ಸು ನಮ್ಮದಾಗುತ್ತೆ. ಸೊ ನೀವು ಯಾವುದೇ ರೀತಿ ಸಡನ್ ನಿರ್ಧಾರಗಳನ್ನ ತೊಗೊಳಕ್ಕೆ ಹೋಗಬೇಡಿ, ಆದಷ್ಟು ತಾಳ್ಮೆಯಿಂದ ಇರಿ, ಧ್ಯಾನ ಮಾಡಿ. ಇನ್ನು ನೀವೇನು ಪರಿಹಾರ ಮಾಡ್ಕೋಬೇಕಾಗುತ್ತೆ ಅಂದರೆ, ಸೋಮವಾರ ದಿನ ಉಪವಾಸ ಮಾಡಿ. ಚಂದ್ರನ ಮಂತ್ರ ಅಂದರೆ ಓಂ ಸೋಮಾಯ ನಮಃ, ಈ ಮಂತ್ರನ ದಿನಕ್ಕೆ ಹನ್ನೊಂದು ಸತಿ ಅಥವಾ ಇಪ್ಪತ್ತೊಂದು ಸತಿ ಅಥವಾ ನೂರ ಎಂಟು ಸತಿ ಜಪಿಸ್ಬೇಕಾಗತ್ತೆ. ನಿಮಗೆ ಬೆಳಗ್ಗೆ ಆದರೆ ಬೆಳಗ್ಗೆ ಅಥವಾ ಸಂಜೆ ಆದರೆ ಸಂಜೆ. ಹಾಗೆ ನೀವು ಹೆಬ್ಬೆರಳಿಗೆ ಮುತ್ತಿನ ಉಂಗುರ ಧರಿಸ್ಬೋದು ಅಥವಾ ಬೆಳ್ಳಿ ಉಂಗುರವನ್ನು ಧರಿಸ್ಕೋಬೋದು.
ನೀರನ್ನು ದಾನ ಮಾಡಿ, ಹಾಗೆ ಬಡವ್ರಿಗೆ ಬಿಳಿ ಬಟ್ಟೆ ದಾನ ಮಾಡಿ. ಚಂದ್ರನ ಪ್ರಭಾವ ಹೊಂದಿರುವ ವೀಕ್ಷಕರಿಗೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರು ಅತ್ಯುತ್ತಮವಾದ ವರ್ಷವಾಗಿರಲಿ ಅಂತ ಆಶಿಸ್ತಾ, ನಿಮ್ಮ ಆರೋಗ್ಯ, ಸಂಬಂಧ, ಹಣಕಾಸು, ಶಿಕ್ಷಣ, ವ್ಯವಹಾರ ಎಲ್ಲವೂ ಸಮತೋಲನದಲ್ಲಿರಲಿ. ನಿಮ್ಮ ಗೆಳೆಯರೊಂದಿಗೆ ಈ ಮಾಹಿತಿಯನ್ನು ಹಂಚಿ, ಅವರಿಗೂ ಸಹ ಒಳ್ಳೆಯದಾಗಲಿ. ನಿಮ್ಮ Anandasutra ನಿಮ್ಮ ಜೀವನದ ಸಂತೋಷದ ಮಾರ್ಗ. ಧನ್ಯವಾದಗಳು.